ಮೇನ್ಲಿ ನಮ್ಮ ಶಾಪಲ್ಲಿ ವಾಫಲ್ಸ್ ಇದೆ, ಯಾಕಂದ್ರೆ ತುಂಬಾ varieties of of waffles waffles ಎಲ್ಲಿ ಕೂಡ ಸಿಗುತ್ತೆ, ಬಟ್ ನಾವು ಎಷ್ಟು ವೆರೈಟೀಸ್ ಕೊಡ್ತೀವಿ ಅಲ್ಲಿ ಇಲ್ಲಿ ಎಲ್ಲೂ ಕೂಡ ಸಿಗಲ್ಲ ಅದು.
ಓಕೆ ಓಕೆ ಹ್ಞೂ ಹ್ಞೂ ಹೌದು.
ಯಾರಿಗೆ ಸಿಹಿ ಇಷ್ಟ ಇಲ್ವೋ ಅವರಿಗೆ ಸೇವರಿ ವಾಫಲ್ಸ್ ಕೂಡ ಇದೆ.
ಓಕೆ, ಮಾಕ್ಟೇಲ್ಸ್ ಇದೆ, ಐಸ್ ಟೀ ಇದೆ, ಮಿಲ್ಕ್ ಶೇಕ್ಸ್ ಇದೆ, ಕೋಲ್ಡ್ ಕಾಫಿ ಇದೆ, ಹಾಟ್ ಕಾಫಿ ಇದೆ.
ಐಸ್ ಟೀ ಇದೆ. ಹ್ಮ್ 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 ಹೌದು,
ಏನಿದು, ಏನು ಸ್ಪೆಷಲ್ ಇದು ಹ್ಯಾಪಿ ಅವರ್ಸ್ ಅಂತ?
ಹ್ಯಾಪಿ ಅವರ್ಸ್ ಯಾಕಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಕ್ರೌಡ್ ಜಾಸ್ತಿ, ಎಲ್ಲರೂ ಈವ್ನಿಂಗ್ ಫೋರ್ ಓ ಕ್ಲಾಕ್ ನಂತರನೇ ನಮಗೆ ಕ್ರೌಡ್ ಸ್ಟಾರ್ಟ್ ಆಗೋದು ಬರ್ಲಿಕ್ಕೆ.
ಓಕೆ ಓಕೆ
ಅಂದ್ರೆ ಟ್ವೆಲ್ ಥರ್ಟಿ ಆಫ್ಟರ್ನೂನ್ ಇಂದ ತ್ರೀ ಓ ಕ್ಲಾಕ್ ತನಕ ಯಾರಾದ್ರೂ ಬಂದ್ರೆ ಅದ್ರ ಮಧ್ಯದಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ವಾಫಲ್ಸಿಗೆ.
ಓಕೆ ಓಕೆ ಹಾಂ ಹಾಂ. ಈಗ ಇದು ಎಕ್ಸಾಕ್ಟ್ ಪ್ಲೇಸ್ ಯಾವುದು? ಮಣಿಪಾಲಿಂದ
ಕೆಳಗೆ Parkala road, Manipal Parkala road, Parkala ಹೋಗೋ ರೋಡ್.
per Parkala road.
ಸ್ವಿಗ್ಗಿ ಝೊಮ್ಯಾಟೊ ಇದೆ ಸರ್.
Okay ಇದೆಯಾ ಮೇಡಮ್? ಹ್ಞೂ ಹ್ಞೂ
ಮತ್ತೆ ಕಾಲ್ ಮಾಡಿದ್ರೆ ಪಿಕಪ್ ಮಾಡ್ತಾರಾದ್ರೆ ನಮಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು, ನಾವು ರೆಡಿ ಮಾಡಿಟ್ಟಿರ್ತೀವಿ, ಅವರು ಬಂದು ಪಿಕಪ್ ಮಾಡ್ಕೊಂಡು ಹೋಗ್ಬೋದು.
ಓಕೆ,
ಮತ್ತೆ ನಮ್ದು ಯಾವುದು ಸರ್ ಮಾಡಿ ಇಡುವುದಿಲ್ಲ ನಾವು ಎಲ್ಲ. ನಮ್ದು ನೀವು ಆರ್ಡರ್ ಕೊಟ್ಟ ನಂತರ ನಾವು ಅದನ್ನು ಫ್ರೆಶ್ ಆಗಿ ಆವಾಗಲೇ ಮಾಡ್ತೀವಿ.
ಟೋಟಲ್ ತುಂಬ ಹೌದು ಸರ್.
ಒಂದು ಹಂಡ್ರೆಡ್ ಎಬೋ ಇದೆಯಾ? ಓಕೆ.
ಇಲ್ಲೆಲ್ಲ ಈವ್ನಿಂಗ್ ಅಲ್ಲಿ ಕುತ್ಕೊಂಡು ಕಾಲೇಜೆಲ್ಲ ಮುಗಿಸ್ಕೊಂತಾರೆ, ಇಲ್ಲಿ ಬರ್ತಾರೆ ಫ್ರೆಂಡ್ಸ್ ಜೊತೆ ಎಲ್ಲ ಕುತ್ಕೊಂಡೆಲ್ಲ ಮಾತಾಡ್ತಾರೆ, ಖುಷಿ ಆಗುತ್ತೆ.
ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ
ಇನ್ಸ್ಟಾಗ್ರಾಮ್ ನೀವು ಫಾಲೋ ಮಾಡಿದ್ರೆ ನಮ್ಮನ್ನು ನಿಮ್ಗೆ ಗೊತ್ತಾಗುತ್ತೆ, ನಾವು ಗಿವ್ ಅವೇಸ್ ಮಾಡ್ತಾ ಇರ್ತೀವಿ.
ಓಕೆ ಹಾಂ ಹಾಂ ಓಕೆ
ಕೆಲವೊಮ್ಮೆ ಸ್ಟೂಡೆಂಟ್ ಡಿಸ್ಕೌಂಟ್ಸ್ ಇರುತ್ತೆ, ಕೆಲವೊಮ್ಮೆ ಬೈ ಒನ್ ಗೆಟ್ ಒನ್.
ಹಾಂ ಹಾಂ. ಎಷ್ಟೊಂದು ವೆರೈಟಿ ಇದೆ. ನಾನಂತೂ ಕೆಲವೊಂದು ಐಟಮ್ಗಳನ್ನ ಇವತ್ತು ಫಸ್ಟ್ ಟೈಮ್ ಮೇಡಮ್ ಕೇಳಿಸ್ಕೊಂತ ಇರೋದು. ಇದು ಹೆಂಗೆ ವೆಜ್ಜಲ್ಲಿ ಇರುತ್ತಾ ನಾನ್ ವೆಜ್ಜಲ್ಲಿ ಇರುತ್ತಾ, ಯಾವ ರೀತಿ ಅಂತ?
ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಸರ್.
ಹಾಂ, ಯಾವುದೇ ನಾನ್ ವೆಜ್ ಇರೋದು.
ಇದು ಸೆವೆಂತ್ ಹೆವೆನ್ ಇದ್ದದ್ದು ಕಾನ್ಸೆಪ್ಟೇ ಹಾಗೆ, ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್.
ಹಾಂ, ನೋಡಿ ವೀಕ್ಷಕರೇ, ನೀವು ಇಲ್ಲಿಗೆ ಬಂದರೆ ಹೆಗ್ಗದ್ದೆ ಹೆಸರನ್ನ ಹೇಳಿ, ಮೇಡಮ್ ಅವರು ಸ್ಪೆಷಲ್ ಆಗಿ ನಿಮ್ಗೆ ಡಿಸ್ಕೌಂಟ್ ಮತ್ತೆ ಏನು ಕೊಡ್ಬೋದು ಅದನ್ನು ಕೊಡ್ತಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು Udupi ಗೆ ಬಂದಿದ್ದೀನಿ. ನೋಡಿ, Manipal ಪರ್ಕಳ ಮೈನ್ ರೋಡಲ್ಲಿ ನಾನಿದ್ದೀನಿ, ನಿಮ್ಗೆ ಕಾಣಿಸ್ತಿರ್ಬೋದು. ಈಗ ಒಂದು ಶಾಪ್ ಒಳಗಡೆ ಹೋಗೋನಿದ್ದೀನಿ. ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನನ್ನ ಎದುರುಗಡೆ ನೋಡಿ seventh avenue waffles shop ಇದೆ. ನಿಮಗೆ ಇಲ್ಲಿರುವಂತಹ ಐಟಮ್ಗಳನ್ನು ಅಯ್ಯಬ್ಬ ನಾನಿದು ಕೇಳಿಸ್ಕೊಂಡೇ ಇಲ್ವಲ್ಲ ಅಂತ ಅನ್ನಿಸ್ಬೋದು. ನೋಡಿ ಎಷ್ಟು ವೆರೈಟಿ ತಿನಿಸುಗಳಿದೆ ಅಂತ ಹೇಳಿದ್ರೆ ಅಲ್ಲಿ ನೋಡಿ, ವ್ಯಾಫಲ್ಸ್ ಇದೆ, ಪ್ಯಾನ್ ಕೇಕ್ಸ್ ಇದೆ, ಚೂರೋಸ್ ಇದೆ, ಚಿಮ್ನಿ ಕೋನ್ಸ್ ಇದೆ, ಆಮೇಲೆ Bubble Tea ಅಂತ ಇದೆ. Bubble tea very ಸ್ಪೆಷಲ್. ಇದನ್ನ ಒಂದು ಸ್ಪೆಷಲ್ ಕೆಫೆ ಅಂತಾನೆ ಹೇಳ್ಬೋದು. ಇಲ್ಲಿ ಈ ವಿಡಿಯೋನ ಈ ಸರೌಂಡಿಂಗ್ ಯಾರಾದರೂ ನೋಡ್ತಾ ಇದ್ರೆ ಅಥವಾ ನೀವೆಲ್ಲಾದರೂ Udupi ಗೆ ಕರಾವಳಿ ಭಾಗಕ್ಕೆ ಬಂದರೆ ಒಮ್ಮೆ ಈ ಶಾಪ್ಗೆ ಭೇಟಿ ಕೊಡಿ. ಇಲ್ಲೊಂದು ಸ್ಪೆಷಲ್ ಆಗಿ ಹ್ಯಾಪಿ ಅವರ್ಸ್ ಅಂತಿದೆ, ಅದರಲ್ಲಿ ನಿಮಗೆ ಒಂದಿಷ್ಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬನ್ನಿ, ಈ ಶಾಪಲ್ಲಿ ಏನೇನು ಸಿಗುತ್ತೆ, ಏನೇನು ಸ್ಪೆಷಲ್ ಡಿಸ್ಕೌಂಟ್ ಇದೆ, ಮತ್ತು ಒಳಗಡೆ ಒಂದು ಸಖತ್ತಾಗಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ವೇರಿಯಂಟ್ ಪೀಪಲ್ಸ್ಗಳು ಕೂಡ ಬರ್ಬೋದು, ಅಂದರೆ ಹುಡುಗ ಹುಡುಗಿರೇ ಬರಬೇಕು ಅಂತಿಲ್ಲ, ಎಲ್ರಿಗೂ ಕೂಡ ಸುಸ್ವಾಗತ ಇದೆ. ಹಾಗಾಗಿ ಈಗ ಒಳಗಡೆ ಹೋಗುವನಿದ್ದೀನಿ. ಸೊ ಬನ್ನಿ, ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಒಂದಿಷ್ಟು ಮಾಹಿತಿ ಸಿಗುತ್ತೆ. ಮೇಡಮ್, ನಾವಿವತ್ತು Udupi ಗೆ ಬಂದಿದ್ದೀವಿ. Udupi ಯಿಂದ Manipal ಬಂದ್ವಿ. Manipal ಬಂದಾಗ ನಮ್ಗೆ ಈ ಶಾಪ್ ಕಾಣಿಸ್ತು. ಇಲ್ಲಿ ಒಳಗಡೆ ಬಂದಾಗ ಸರ್ ಹತ್ರ ಮಾತಾಡಿದೆ ನಾನು. ಕೆಲವೊಂದು ಸ್ಪೆಷಲ್ ವ್ಯಾಫಲ್ಸ್ಗಳು ಇಲ್ಲಿ ಲಭ್ಯ ಇದೆ ಅನ್ನೋದು ಗೊತ್ತಾಯಿತು. ನಮ್ಮ ಜನಕ್ಕೊಂದು ಮಾಹಿತಿ ಕೊಡೋಣ, ಯಾರಾದರೂ Udupi ಗೆ ಬಂದರೆ, Manipal ಕ್ಕೆ ಬಂದರೆ ನಿಮ್ಮ ಒಂದು ಶಾಪ್ಗೆ ಅವರು ಭೇಟಿ ಕೊಡಲಿ, ಭೇಟಿ ಕೊಟ್ಟರೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಅನ್ನೋದು ನೀವು ಪ್ರತಿದಿನ ಕೊಡ್ತೀರಾ ಅನ್ನೋದು ಕೂಡ ಗೊತ್ತಾಯ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ಏನು ಸ್ಪೆಷಲ್ ಎಲ್ಲ ಇದೆ ನಿಮ್ಮ ಶಾಪಲ್ಲಿ ಅಂತ?
ಸೊ ಮೇನ್ಲಿ ನಮ್ಮ ಶಾಪಲ್ಲಿ ವಾಫಲ್ಸ್ ಇದೆ.
ಓಕೆ ಓಕೆ
ಯಾಕಂದ್ರೆ ತುಂಬ varieties of of waffles waffles ಎಲ್ಲಿ ಕೂಡ ಸಿಗುತ್ತೆ, ಬಟ್ ನಾವು ಎಷ್ಟು ವೆರೈಟೀಸ್ ಕೊಡ್ತೀವಿ ಅಲ್ಲಿ ಇಲ್ಲಿ ಎಲ್ಲೂ ಕೂಡ ಸಿಗಲ್ಲ ಅದು.
ಹ್ಞೂ ಹ್ಞೂ ಹೌದು, ಈ ಈ ಕಡೆ ಎಲ್ಲೂ ಸಿಗಲ್ಲ.
ಇಲ್ಲ, ಅಂದ್ರೆ ಬೇರೆ ಬೇರೆ, ಅಂದ್ರೆ ನಾರ್ಮಲ್ ವಾಫಲ್ಸ್ ಇದೆ, ಬಬಲ್ ವಾಫಲ್ಸ್ ಇದೆ, ಸ್ಟ್ರೂಪ್ ವಾಫಲ್ ಇದೆ, ಹಾಟ್ ಡಾಗ್ ವಾಫಲ್ ಇದೆ.
ಓಕೆ ಹಾಂ ಹಾಂ ಓಕೆ ಓಕೆ
ಸೊ ತುಂಬ ವೆರೈಟೀಸ್ ಆಫ್ ವಾಫಲ್ಸ್ಗಳು ಇವೆ.
ಹ್ಞೂ ಹ್ಞೂ
ಮತ್ತೆ ಸೇವರಿ ವಾಫಲ್ಸ್ ಕೂಡ ಇವೆ. ಅಂದ್ರೆ ಯಾರಿಗೆ ಸಿಹಿ ಇಷ್ಟ ಇಲ್ವೋ ಅವರಿಗೆ ಸೇವರಿ ವಾಫಲ್ಸ್ ಕೂಡ ಇದೆ.
ಓಕೆ ವಾ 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 ಓಕೆ ಓಕೆ ಹ್ಞೂ ಹ್ಞೂ
ಆ, ಮತ್ತೆ ಚೂರೋಸ್ ಇದೆ. ನಾವು ಚೂರೋಸ್, ಚಿಮ್ನಿ ಕೇಕ್ಸ್, ಮತ್ತೆ ಬಬಲ್ ಟೀಸ್.
ಹ್ಞೂ ಹ್ಞೂ
ಈಗ ಎಲ್ಲ ನಾ ನೀವು ನಮ್ಮ ಮೆನು ನೋಡಿದ್ರೆ ಎಲ್ಲ ಕೂಡ ಟ್ರೆಂಡಿಂಗ್ ಈಗ ಈ ಟ್ರೆಂಡಿಂಗ್, ಹೌದು.
ಓಕೆ ಹೌದು, ಈಗ ರೈಟ್ ನಾವು ಬಹುಶಃ ಎಸ್ ಒಂದು
ಆ, ಒಂದು ಸ್ಟೂಡೆಂಟ್ಸ್ ಈಗ ಅದೊಂದು ಏಜ್ ಗ್ರೂಪ್ ಅವರಿಗೆ ಎಂತ ಟ್ರೆಂಡಿಂಗ್ ಇದೆ ಅದು ಇದೆ ನಮ್ಮಲ್ಲಿ.
ಹಾಂ ಕರೆಕ್ಟ್ ಕರೆಕ್ಟ್ ಹಾಂ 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 ಓಕೆ ಓಕೆ ಮಾಕ್ಟೇಲ್ಸ್ ಇದೆ, ಐಸ್ ಟೀ ಇದೆ, ಮಿಲ್ಕ್ ಶೇಕ್ಸ್ ಇದೆ, ಕೋಲ್ಡ್ ಕಾಫಿ ಇದೆ, ಹಾಟ್ ಕಾಫಿ ಇದೆ.
ಐಸ್ ಟೀ ಇದೆ. ಹ್ಮ್ ಹ್ಮ್ ಹ್ಮ್
ಇದೇನಿದು Bubble Tea ಅಂತ ಹೇಳಿದ್ರೆ?
Bubble Tea ಅಂದ್ರೆ ಅದು ಒಂದು ಡ್ರಿಂಕ್, ಮಿಲ್ಕ್ ಇಂದ ಆಗುತ್ತೆ, ವಿದೌಟ್ ಮಿಲ್ಕ್ ಕೂಡ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
ಬಬಲ್ಸ್ ಇರುತ್ತೆ ಅದರಲ್ಲಿ, ಒಂದು ಪಾಪಿಂಗ್ ಬಬಲ್ಸ್ ಇರುತ್ತೆ, ಮತ್ತೆ ಒಂದು ಚಿವಿ ಬಬಲ್ಸ್, ಟೂ ಟೈಪ್ಸ್ ಬಬಲ್ಸ್ ಬರುತ್ತೆ.
ಓಕೆ ಹಾಂ ಓಕೆ
ಟ್ಯಾಪಿಯೋಕಾ ಪರ್ಲ್ಸ್ ಇಂದ ಮಾಡ್ತಾರೆ ಅಂತ ಹೇಳ್ತಾರೆ.
ಹಾಂ ಹಾಂ
ಸೊ ಈಗ ಅದು ತುಂಬಾ ಟ್ರೆಂಡಿಂಗ್ ಡ್ರಿಂಕ್.
ಇಲ್ಲಿ ಅದು ಸ್ಪೆಷಲ್ಲ ಹೇಗೆ?
ಆ ಅದು ಅಂದ್ರೆ ನಾವು ಅಥೆಂಟಿಕ್ ಆಗಿ ಮಾಡ್ತೀವಿ. ಇಲ್ಲಿ ಕೆಲವು ವರ್ಷನ್ ಅದರದ್ದು ಬೇರೆ ಬೇರೆ ವೆರೈಟೀಸ್ ಇದೆ, ವರ್ಷನ್ಗಳು ಇವೆ.
ಓಕೆ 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 ಓಕೆ
ಬಟ್ ನಾವು ಅಥೆಂಟಿಕ್ ಆಗಿ ಮಾಡ್ತೇವೆ. ನ- ಹೇಗೆ ಅದು ಥಾಯಿ, ಅದು ಒರಿಜಿನೇಟ್ ಆದದ್ದು ಥಾಯಿ ಥಾಯ್ಲ್ಯಾಂಡಿಂದ.
ಹ್ಞೂ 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 ಹ್ಞೂ
ಸೊ ಅದು ಹೇಗಿದೆ ಹಾಗೆ ನಾವು ಇಲ್ಲಿ ಮಾಡ್ತೇವೆ.
ಓಕೆ ಓಕೆ ಬೇರೆ ಏನಿದೆ ಮೇಡಮ್? ಅಂದರೆ ಇಲ್ಲೇನೋ ಇದೆ, ಚಿಮ್ನಿ ಕೋನ್ ಸಂಡೇಸ್ ಅಂತ ಇದೆ, ಮತ್ತೆ ಇನ್ನೂ ಬೇರೆ ಬೇರೆ ಇದೆ, seventh avenue ultimate dessert ಅಂತ ಇದೆ.
ಹ್ಮ್ ಹ್ಮ್ ಅದು ಫಾಂಡ್ಯೂ ಅಂತ.
ಹಾಂ ಹಾಂ
ಫಾಂಡ್ಯೂ ಅಂದ್ರೆ ನಾವು ಅದರಲ್ಲಿ ಎಲ್ಲ ಕೂಡ ಇರುತ್ತೆ. ಅಂದ್ರೆ ಒಂದು ಪ್ಲಾಟರ್ಸ್ ತರ ಹೇಳ್ತೇವಲ್ಲ ಆ ಟೈಪ್.
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಅದರಲ್ಲಿ ಚೂರೋಸ್ ಇದೆ, ಆ, ನಾವು ಬ್ರೌನಿ ಬೈಟ್ಸ್ ಕೊಡ್ತೀವಿ, ವಾಫಲ್ ಬೈಟ್ಸ್ ಇರುತ್ತೆ, ಪ್ಯಾನ್ ಕೇಕ್ಸ್ ಇರುತ್ತೆ, ಮತ್ತೆ ನಾವು ಒಂದು two three types of dips ಇರುತ್ತೆ.
ಓಕೆ ಓಕೆ
ಅದು ನೋಡೋಕ್ಕೂ ಚಂದ ಇರುತ್ತೆ.
ಹಾಂ ಹಾಂ ಓಕೆ
ಆ, ಎಲ್ಲ ಇದಕ್ಕೆ ಒಂದು ಎರಡು ಜನ ಬಂದ್ರು ಶೇರ್ ಮಾಡಿ ತಿನ್ಬೇಕು, ಎಲ್ಲಾನು ಟ್ರೈ ಮಾಡಬೇಕು ಅಂತ ಇದ್ರೆ ಅದು ಆರ್ಡರ್ ಮಾಡಬೇಕು.
ಹಾಂ ಹಾಂ ಓಕೆ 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 ಇವು ಹಾಂ
ಅಂದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲನೂ ಇದೆ ಹಾಗೆ.
ಓಕೆ ಓಕೆ ಒಳಗಡೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಒಂದು ಬೋರ್ಡ್ ಕಾಣಿಸ್ತು ನಂಗೆ, ಹ್ಯಾಪಿ ಅವರ್ಸ್ ಅಂತ ಹೇಳಿ.
ಹ್ಮ್. ಹೌದು, ಹ್ಯಾಪಿ ಅವರ್ಸ್ ಯಾಕಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಕ್ರೌಡ್ ಜಾಸ್ತಿ.
ಏನಿದು, ಏನು ಸ್ಪೆಷಲ್ ಇದು ಹ್ಯಾಪಿ ಅವರ್ಸ್ ಅಂತ? Okay
ಎಲ್ಲರೂ ಈವ್ನಿಂಗ್ ಫೋರ್ ಓ ಕ್ಲಾಕ್ ನಂತರನೇ ನಮಗೆ ಕ್ರೌಡ್ ಸ್ಟಾರ್ಟ್ ಆಗೋದು ಬರ್ಲಿಕ್ಕೆ.
okay okay
so day ಟೈಮಲ್ಲಿ ಸ್ವಲ್ಪ ಹೀಗೆ, ಇವತ್ತು ನೋಡಿ ಬ್ಯುಸಿ ಇಲ್ಲ ಅಷ್ಟು, ಒಂದೆರಡು ಕಸ್ಟಮರ್ಸ್ ಇದ್ದಾರೆ ಅಷ್ಟೇ.
yes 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 ಹಾಂ ಓಕೆ ಮೇಲ್ಗಡೆ ಇದ್ದಾರೆ ಅವರು.
ಸೊ ಹಾ, ಮೇಲ್ಗಡೆ ಸೊ ಅಷ್ಟೇನೇ ಇಲ್ಲ, ಹೀಗೆ ಕ್ವೈಟ್ ಆಗಿರುತ್ತೆ.
ಹಾಂ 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 ಓಕೆ ಹಾಂ ಓಕೆ
ಅದಕ್ಕೋಸ್ಕರ ನಾವು ಸ್ಪೆಷಲ್ ಆಗಿ ಅದು ಹ್ಯಾಪಿ ಅವರ್ಸ್ ಇದು ಆಫರ್ ಇಟ್ಟದ್ದು.
ಹಾಂ ಓಕೆ ಓಕೆ ಹಾಂ ಹಾಂ ಈ ಈ ಟೈಮಲ್ಲಿ ಯಾರಾದರೂ ಬಂದರೆ
ಅಂದ್ರೆ ಯಾರಾದರೂ ಬಂದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಈ ಟೈಮ್. ಅಂದ್ರೆ ಟ್ವೆಲ್ ಥರ್ಟಿ ಆಫ್ಟರ್ನೂನ್ ಇಂದ ತ್ರೀ ಓ ಕ್ಲಾಕ್ ತನಕ ಯಾರಾದರೂ ಬಂದ್ರೆ ಅದ್ರ ಮಧ್ಯದಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ವಾಫಲ್ಸಿಗೆ.
ಓಕೆ ಓಕೆ ಹಾಂ ಹಾಂ ವಾ ವಾ ವಾ, ಸೂಪರ್.
ಹಾಗೆ
ಹಾಗಾದರೆ ಈ ಟೈಮನ್ನು ಯೂಸ್ ಮಾಡ್ಕೋಬೋದು ನೋಡಿ. ಅಂದರೆ ಈಗ ಇದು ಎಕ್ಸಾಕ್ಟ್ ಪ್ಲೇಸ್ ಯಾವುದು? Manipal ಇಂದ
ಕೆಳಗೆ Parkala road, Manipal Parkala road, Parkala ಹೋಗೋ ರೋಡ್.
per Parkala road. Okay, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಲೊಕೇಶನನ್ನು ಕೊಟ್ಟಿರ್ತೀನಿ, ಅಂದರೆ ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮತ್ತು ಜೊತೆಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಕಾಂಟ್ಯಾಕ್ಟ್ ನಂಬರ್ ಯಾಕೆ ಕೊಟ್ಟಿರ್ತೀನಿ ಅಂತ ಹೇಳಿದ್ರೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅವರನ್ನು ನೇರವಾಗಿ ಕರೆ ಮಾಡ್ಬೋದು. ಈ ಹೋಮ್ ಡೆಲಿವರಿ, ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಏನಾದರೂ ಇದೆಯಾ ಮೇಡಮ್?
ಹಾಂ, ಸ್ವಿಗ್ಗಿ ಝೊಮ್ಯಾಟೊ ಇದೆ ಸರ್.
ಹ್ಞೂ ಹ್ಞೂ
ಮತ್ತೆ ಕಾಲ್ ಮಾಡಿದರೆ ಪಿಕಪ್ ಮಾಡ್ತಾರಾದರೆ ನಮಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು.
ಓಕೆ
ನಾವು ರೆಡಿ ಮಾಡಿಟ್ಟಿರ್ತೀವಿ, ಅವರು ಬಂದು ಪಿಕಪ್ ಮಾಡ್ಕೊಂಡು ಹೋಗ್ಬೋದು.
ಓಕೆ. ಈ ಪ್ಲೇಸನ್ನು ನೋಡಿದ್ರೆ ನಂಗೊಂದು ಸ್ಪೆಷಲ್ ಅಂತ ಅನಿಸುತ್ತೆ. ಅಂದರೆ ಒಂದಿಷ್ಟು ಜನ ಬಂದರೆ ಇಲ್ಲಿ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಒಂಥರ ಕೂಲ್ ಆ್ಯಂಡ್ ಕಾಮ್ ಆಗಿದೆ, ನನ್ನ ಜೊತೆಗೆ ಒಳ್ಳೆ ಬೆಳಕಿದೆ, ಮೇಲ್ಗಡೆ ಫುಲ್ ಎ ಸಿ ಇದೆ, ಮೇಲ್ಗಡೆ ಒಂದು ಒಂದು ಒಂಥರ ಚೆನ್ನಾಗಿದೆ.
ಹ್ಞೂ
ಅದನ್ನು ತೋರಿಸೋಣ ವಿಡಿಯೋದಲ್ಲಿ, ಈಗ ತೋರಿಸೋಣ.
ಸರಿ,
ಸೊ ಇಲ್ಲಿಗೇನಾದರೂ ಅಂದರೆ ಈ ಬರ್ತ್ಡೇ ಮಾಡೋರು ಅಥವಾ ಸ್ಪೆಷಲ್ ಆಗಿ ಒಂದು ಸ್ವಲ್ಪ ಟೈಮನ್ನು ನಾವು ಪರ್ಸ್ನಲ್ ಆಗಿ ಕಳಿಬೇಕು ಅಂತ ಹೇಳಿದ್ರು ಕೂಡ ಬಂದು ಇರ್ಬೋದು.
ಇರ್ಬೋದು.
ಅದಕ್ಕೇನಾದರೂ ಅವಕಾಶಗಳು ಇದೆ ಅಲ್ವಾ? ಅಂದರೆ ಬರ್ತ್ಡೇ ಮಾಡೋರಿಗೆ ಏನೋ ಕೇಕ್ ಬೇಕು ಅಂತ ಹೇಳಿದ್ರೆ.
ಹೌದು ಸರ್, ಮಾಡ್ಬೋದು.
ಹಾಂ
ಆ್ಯಕ್ಚುಲಿ ನಮ್ಮ ಹತ್ರ ಕೇಕ್ ಅಂದರೆ ನಮ್ಮ ಶಾಪಲ್ಲಿ ಕೇಕ್ ಸಿಗದ ಆ ಥರ ಕೇಕ್ ಇಲ್ಲ.
ಹಾಂ ಓಕೆ
ನಾವು ಈಗ ಸ್ಪೆಷಲ್ ಆಗಿ ಒಂದು ಸೆಲೆಬ್ರೇಷನ್ ವಾಫ್ ಕೇಕ್ ಅಂತ ಮಾಡಿದ್ದೇವೆ.
ಹ್ಞೂ ಹ್ಞೂ ಓಕೆ
ಅದು ವಾಫಲ್ಲಿ ವಾಫಲ್ ಮಧ್ಯದಲ್ಲಿ ಲೇಯರ್ಸ್ ಚಾಕ್ಲೇಟ್, ಬನಾನಾ, ಸ್ಟ್ರಾಬೆರೀಸ್ ಎಲ್ಲ ಹಾಕಿ ಒಂದು ಸ್ಮಾಲ್ ಕೇಕ್ ಥರ, ಸೆಲೆಬ್ರೇಷನ್ ಕೇಕ್ ಥರ ಮಾಡಿದ್ದೇವೆ.
ಹಾಂ ಹಾಂ ಓಕೆ ಹಾಂ
ಅದು ಯೂಸ್ ಮಾಡ್ಬೋದು. ಅದು ಆ್ಯಸ್ ಅ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ಕೊಳ್ಬೋದು.
ಸೆಲೆಬ್ರೇಷನ್ ಮಾಡ್ಬೋದು.
ಹೌದು.
Seventh Avenue Waffles open ಆಗಿ ಈಗ ಒಂದು ತ್ರೀ ಮಂತ್ಸ್ ಆಯಿತು. ಕಸ್ಟಮರ್ಸ್ ನಮಗೆ ಇರೋದು ಲೈಕ್ ರೆಗ್ಯುಲರ್ ಕಸ್ಟಮರ್ಸ್ ನಮಗೆ ಜಾಸ್ತಿ ಇದ್ದಾರೆ. The first time the people are coming here, ಅವರಿಗೆ ಇಷ್ಟ ಆದ ನಂತರ ಅವರೀಗ ಕೆಲವೊಮ್ಮೆ ಬರ್ತಾ ಇರ್ತಾರೆ, ರಿಪೀಟೆಡ್ ಆಗಿ ಬರ್ತಾರೆ. ಮತ್ತು ನಾವು ಈಗ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಸಹ ಇದ್ದೇವೆ. ಸೊ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಸಹ ನಮಗೆ ಒಳ್ಳೇದು ಆರ್ಡರ್ ಬರ್ತದೆ sir. But evening like afternoons ನಾವು ಅಷ್ಟು ಬ್ಯುಸಿ ಇರೋದಿಲ್ಲ. We are will be busy like after five five thirty ಹಾಗೆಲ್ಲ ನಾವು ಬ್ಯುಸಿ ಆಗ್ತೇವೆ. Then ten ten thirty ತನಕ ನಾವು ಫ್ರೀ ಬ್ಯುಸಿ ಇರ್ತೇವೆ ಸರ್. ಸೊ ನಮ್ಮದು ಸ್ಪೆಷಾಲಿಟೀಸ್ ಅಂದರೆ ವಾಫಲ್ಸ್, ನಮ್ಮದು ಚೂರೋಸ್ ಉಂಟು, ನಮ್ಮ ಹತ್ರ ಬಬಲ್ ವಾಫಲ್ ಉಂಟು, ನಮ್ಮ ಹತ್ರ ಚಿಮ್ನಿ ಕೋನ್ಸ್ ಉಂಟು, ಹಾಟ್ ಡಾಗ್ಸ್ ಉಂಟು, ನಮ್ಮ ಹತ್ರ Bubble Tea ಉಂಟು. So we have each and everything. Like ವಾಫಲ್ಸಲ್ಲಿ ನೀವು ಎಂತಾದ್ರು ನೋಡಿದರೆ ನಮ್ಮ ಹತ್ರ ಎಲ್ಲ ಅವಕಾಶ ಸಹ ಉಂಟು. ನಮ್ದು ಹತ್ರ ಫಾಂಡೋ ಉಂಟು. ಲೈಕ್ ಫಾಂಡೋ ಅಂದರೆ ನೀವು ಅಂದರೆ ಎಲ್ಲ ಸಹ ಚೂಸ್ ಮಾಡಿ ನೀವು ಟೇಸ್ಟ್ ಮಾಡ್ಬೋದು. ನಿಮಗೆ ಏನು ಬೇಕು ಏನು ಬೇಡ ಆದರೂ ಅದರಲ್ಲಿ ಎಲ್ಲ ಬರ್ತದೆ ಫಾಂಡೋ ಅಲ್ಲಿ. ಮತ್ತು ನಿಮಗೆ ಬಬಲ್ ಟೀಯಲ್ಲಿ ಎಲ್ಲ ಕೆಲವೆಲ್ಲ ನಮ್ಮದು ಫೇಮಸ್ ಬಬಲ್ ಟೀಸ್ ಉಂಟು ನಮ್ಮ ಹತ್ರ. Hazelnut bubble tea, nutty taro bubble tea, Thai milk tea, ಇದೆಲ್ಲ ನಮ್ಮದು ಫೇಮಸ್ ಉಂಟು ಸರ್, ತುಂಬ ಫೇಮಸ್ ಉಂಟು. ಮತ್ತು ನಮ್ಮದು ಚೂರೋ ಬೌಲ್ ಉಂಟು. ನಮ್ಮ ಚೂರೋಸಲ್ಲಿ ತ್ರೀ ಟೈಪಲ್ಲಿ ಉಂಟು. ಚೂರೋಸ್ ರೆಗ್ಯುಲರ್ ಚೂರೋಸ್ ಉಂಟು, ಮತ್ತು ನಿಮಗೆ ಫಿಲ್ಡ್ ಚೂರೋಸ್ ಸಹ ಸಿಗ್ತದೆ. ಮತ್ತು ನಿಮಗೆ churros small small pieces like sixty fourteen to sixteen pieces ಇರ್ತದೆ ಒಂದು ಇದರಲ್ಲಿ. ಅದರಲ್ಲಿ ಮತ್ತೆ ನಾವು ಸಾಸ್ ಯಾವುದು ನಿಮಗೆ ಸಾಸ್ ಬೇಕು, ನಿಮಗೆ ಯಾವುದು ಇಷ್ಟ ಉಂಟು ಅದನ್ನು ನಮಗೆ ಹೇಳಿದರೆ ನಾವು ಅದನ್ನೇ ನಿಮಗೆ ಪ್ರಿಪೇರ್ ಮಾಡಿ ನಾವು ಕೊಡ್ತೇವೆ. ಮತ್ತು ನಮ್ಮದು ಯಾವುದು ಸರ್ ಮಾಡಿ ಇಡುವುದಿಲ್ಲ ನಾವು ಎಲ್ಲ. ನಮ್ಮದು ನೀವು ಆರ್ಡರ್ ಕೊಟ್ಟ ನಂತರ ನಾವು ಅದನ್ನು ಫ್ರೆಶ್ ಆಗಿ ಆವಾಗಲೇ ಮಾಡ್ತೀವಿ. ಆ ಮಾಡಿದ ನಂತರ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಅಂತ ನಮ್ಮದು ಟೈಮಿಂಗ್ ಉಂಟು. ಆ ಟೈಮಿಂಗ್ ಒಳಗಡೆ ನಾವು ನಿಮಗೆ ಸರ್ವ್ ಮಾಡ್ತೇವೆ ಎಲ್ಲ ಎಲ್ಲ ಕೂಡ. ಸೊ ಬಟ್ ಬಬಲ್ ಬಬಲ್ ವಾಫಲ್ಗೆಲ್ಲ ಸ್ವಲ್ಪ ಒಂದು ಸ್ವಲ್ಪ ಒಂದು ಐದು ನಿಮಿಷ ಜಾಸ್ತಿ ಆಗ್ಬೋದು. ಬಟ್ ಅದೇ ಒಂದು ಟ್ವೆಂ ಟ್ವೆಂಟಿ ಮಿನಿಟ್ಸ್ ಒಳಗೆ ನಮ್ಮದು ಎಲ್ಲ ಬರ್ತದೆ ಸರ್. ಆಲ್ಮೋಸ್ಟ್ ಎಲ್ಲ ನಾವು ರೆಡಿ ಮಾಡಿ ಕೊಡ್ತೇವೆ. ಮತ್ತು ನಾವೀಗ ಸರ್ ಸ್ಪೆಷಲಿ ಆಫರ್ ಇಟ್ಟಿದ್ದೇವೆ ಕಿ we are having happy hours from twelve noon to three P M. So twelve ಇಂದ ತ್ರೀ ಪಿ ಎಮ್ ತನಕ ನಮ್ಮದ್ರ ಆಫರ್ ಉಂಟು. ನೀವು ಬಂದು ಇಲ್ಲಿಗೆ ಬಂದರೆ ನೀವು ವಾಫಲ್ಸಲ್ಲಿ ಸರ್ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗ್ತದೆ ನಿಮಗೆ. ಸೊ ನೀವು ಯಾವಾಗ ಬಂದರು ಈಗ ಟ್ವೆಲ್ ಟು ತ್ರೀ ಅದು ಆ ಟೈಮಲ್ಲಿ ಬಂದರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗ್ತದೆ ವಾಫಲ್ ಮೇಲೆ. ಮತ್ತು ಈಗ ನಾವು ಬೇರೆ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಇದ್ದೇವೆ. Like we have introduced cake, ಈಗ ವಾಫ್ ಕೇಕ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಈ ವ್ಯಾಲೆಂಟೈನ್ಸ್ ಡೇಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ ಆ್ಯಕ್ಚುಲಿ ನಾವು. ಸೊ ಈಗ ನಾವು ಅದನ್ನು ನಮ್ಮ ಕಸ್ಟಮರ್ಸ್ಗೆಲ್ಲ ತುಂಬ ಲೈಕ್ ಆಯಿತು. They love the cake. So we have plan to introduce to our all the customers. Like ಅವರಿಗೆ ಬೇಕೆಂದು ಇದ್ದರೆ ಅವರು ನಮಗೆ ಆರ್ಡರ್ ಮಾಡಿ ಆರ್ಡರ್ ಮಾಡಲಿಕ್ಕೆ ಹೇಳ್ಬೋದು. ನಾವು ರೆಡಿ ಮಾಡಿ ನಾವು ಅವರಿಗೆ ಕೊಡ್ತೇವೆ. ವಾಫ್ ಕೇಕ್ ಈಗ ಹೊಸ್ತು ನಾವು ರೆಡಿ ಮಾಡಿ ಈಗ ನಾವು ಜ ಕೊಡ್ತಿದ್ದೇವೆ, ಸರ್ವ್ ಮಾಡ್ತಿದ್ದಾರೆ. ಮತ್ತು ಸರೌಂಡಿಂಗ್ ಇದು ಹೇಗೆ ಅಂದರೆ ಸರ್, ಇಲ್ಲಿ ನಮ್ಮದು ಎಮ್ ಐ ಟಿ ಉಂಟು, ಕೆ ಎಮ್ ಸಿ ಉಂಟು, ಇಲ್ಲಿ ಕೆಲವು ಕಾಲೇಜಸ್ ಉಂಟು, ಕೆಲವು ನರ್ಸಿಂಗ್ ಕಾಲೇಜಸ್ ಉಂಟು. ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಜಾಸ್ತಿ ಬರೋದು ನಮಗೆ, ಇಲ್ಲಿ ಬರೋದು ಜಾಸ್ತಿ ಸ್ಟೂಡೆಂಟ್ಸ್ ಅವರು. ಬಟ್ ನಮಗೆ ಈಗ ನಾವು ನಮ್ಮದು ಇನ್ಸ್ಟಾಗ್ರಾಮಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಅಂದರೆ ನನ್ನ ಸಿಸ್ಟರ್ ಎಲ್ಲ ರೀಲ್ಸ್ ಎಲ್ಲ ಮಾಡಿ ಈಗ ಒಂದು ಸ್ವಲ್ಪ ಬೆಟರ್ ಆಗಿದೆ. ಸೊ ನಮಗೆ ಲೋಕಲ್ ಕಸ್ಟಮರ್ಸ್ ಸಹ ಬರ್ತಾ ಇದ್ದಾರೆ ಈಗ. Because local customer ಬರ್ತಾ ಇದ್ದಾರೆ ಅಂದರೆ ಅವರು ಬರೋದು ಯಾವಾಗೋಸ್ಕರ, ಮಕ್ಕಳಿಗೋಸ್ಕರ ಬಂದವರು. ಅವರಿಗೆ ವಾಫಲ್ಸ್ ಏನು ಅಂತ ಗೊತ್ತಿಲ್ಲ. They don't know bubble waffle ಅಂದರೆ ಏನು, Bubble Tea ಅಂದರೆ ಏನು, ಅದೆಲ್ಲ ಗೊತ್ತಿಲ್ಲ. ಇವ್ರ ಮಕ್ಕಳೆಲ್ಲ ಹೇಳಿದ್ದಕ್ಕೆ ಅವರು ಬರ್ತಾರೆ, ತಗೊಳ್ತಾರೆ, ಟ್ರೈ ಮಾಡ್ತಾರೆ. ಟ್ರೈ ಮಾಡಿದ ನಂತರ ಅವ್ರಿಗೆ ತುಂಬ ಇಷ್ಟ ಆಗ್ತದೆ. They like, ಹಾಂ ಅದು ಇದು ಒಳ್ಳೇದುಂಟು, ಇದು ಬಾರಿ ಒಳ್ಳೇದು ಬಂದಿದೆ, ಇದು ಬಾರಿ ಒಳ್ಳೇದು ಬಂದಿದೆ ಹಾಗೆ ಅಂತ ನಮಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಈಗ ಅವರು ನಮ್ಮದು ಅವರು ಸಹ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ. So we don't have like too many local people, but we want the local people to try and come and try our waffles. ಅದು ಏನು, ಅದು ಹೇಗೆ ಮಾಡ್ತೇವೆ ನಾವು, ಹೇಗೆ ಟೇಸ್ಟಿ ಉಂಟು, ಅದನ್ನು ನೀವು ಟ್ರೈ ಮಾಡಿದರೆ ಮಾತ್ರ ಗೊತ್ತಾಗ್ತದೆ. ಇದೆಲ್ಲ ಈಗ ಮೇಯ್ನ್ಲಿ ಈಗ ಈಗದ ಜನ್ರೇಷನಿಗೆ ಇದೆಲ್ಲ ಗೊತ್ತುಂಟು, ಎಲ್ಲರಿಗೆ ಸಹ ಗೊತ್ತುಂಟು. ಮಕ್ಕಳಿಗೆ ಆಗಲಿ, ಈ ಸ್ಟೂಡೆಂಟ್ಸ್ ಆಗಲಿ, ಅವರಿಗೆಲ್ಲ ಎಲ್ಲ ಗೊತ್ತುಂಟು ಇದೆಲ್ಲ ವಿಷಯ. ಬಟ್ ಇದು ನಮ್ಮದು ಓಲ್ಡ್ ಏಜ್ ಇದೆಯಲ್ಲ, ಅವರಿಗೆಲ್ಲ ಗೊತ್ತಿರುವುದಿಲ್ಲ. So if they will come and int see what we are doing, like ನಮ್ದು ಹೇಗೆ ಬರ್ತದೆ, ಹೇಗೆ ಬರ್ತದೆ, ಹೇಗೆ ಆಗ್ತದೆ. ಮತ್ತು ನಮ್ಮದೆಲ್ಲ ವೆಜ್ ಸರ್. ನಮ್ಮದು ನಮ್ಮದು ಕಂಪನಿಯಲ್ಲಿ ಎಲ್ಲ ಇರೋದು ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ವೆಜ್ ವಸ್ತುಗಳು. ಸೊ ಯಾರು ಸಹ ಬಂದು ಟ್ರೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇರುವುದಿಲ್ಲ.
ಓಕೆ, ಈಗ ಇಲ್ಲಿ ಏನು ನಡೀತೆ ಅಂದ್ರೆ ಇಲ್ಲೇ ಕಿಚನ್ ಇಲ್ಲೇ ರೆಡಿ ಆಗುವಂಥದ್ದಾ?
ಇಲ್ಲೇ ಕಿಚನ್, ಹಾ, ಇಲ್ಲೇ, ಹೌದು, ಎಲ್ಲ ಇಲ್ಲೇ.
ಓಕೆ, ಎಲ್ಲ ಐಟಮ್ ಇಲ್ಲೇ. ಟೋಟಲ್ ಎಷ್ಟು ಐಟಮ್ಗಳಿದೆ?
ಟೋಟಲ್ ತುಂಬ, ಹೌದು sir, hundred hundred fifty above ಇದೆ.
ಒಂದು ಹಂಡ್ರೆಡ್ ಎಬೋ ಇದೆಯಾ? ಹಾಂ, ಅದೇ ಅದೇ ನೋಡ್ತಾ ಇದ್ದೀನಿ, ಮೆನು ಫುಲ್ ತುಂಬ ಹೋಗ್ಬಿಟ್ಟಿದೆ.
ಅಂದ್ರೆ ನೀವು ನೋಡಿದ್ರೆ ಹಾ ಅದರಲ್ಲಿ ಫ್ಲೇವರ್ಸ್ ತುಂಬಾನೇ ಇದೆ.
ಹಾಂ, ಓಕೆ, ಅದೇನದು ಪ್ಯಾನ್ ಕೇಕ್ಸ್ ಅಂತ ಇದೆ?
ಎಲ್ಲದರಲ್ಲೂ ಪ್ಯಾನ್ ಕೇಕ್ಸ್ ಕೂಡ ಇದೆ ನಮ್ಮ ಹತ್ರ. ಮಿನಿ ಮಿನಿ ಪ್ಯಾನ್ ಕೇಕ್ಸ್, ಹೌದು, ಮಿನಿ ಪ್ಯಾನ್ ಕೇಕ್ಸ್ ಅಂತ ಇದೆ.
ಹೌದು, ಇದರಲ್ಲಿ ಒಂದು ಇಷ್ಟೊಂದು ವೆರೈಟಿ ಇದೆ. ಹಾಂ, ಓಕೆ. ಹ್ಞೂ ಹ್ಞೂ
ಅದರಲ್ಲಿ ನಮಗೆ ಇಷ್ಟೆಷ್ಟು ಇಷ್ಟೆಲ್ಲ ನಮಗೆ ವೆರೈಟೀಸ್ ಇದೆ.
ಓಕೆ ಓಕೆ ಹಾಂ ಹಾಂ
ಅದರಲ್ಲಿ ನೀವು ಯಾವುದು ನಿಮಗೆ ಇಷ್ಟ ಇದೆಯೋ ಅದು ಆರ್ಡರ್ ಮಾಡ್ಕೊಳ್ಬೋದು.
ಓಕೆ ಓಕೆ ಆರ್ಡರ್ ಮಾಡ್ಕೋಬಹುದು. ಇಲ್ಲಿ ಒಂದಿಷ್ಟು ಟೈಮನ್ನು ಕಳಿಬಹುದು. ಸೊ ಡೆಲಿವರಿ ಕೊಡೋದಕ್ಕೆ ಇಲ್ಲಿ ಬಾಕ್ಸಸ್ಗಳನ್ನು ಕೂಡ ಇಟ್ಟಿದ್ದಾರೆ ನೋಡಿ.
ಹಾಂ, ಇದೆಲ್ಲ ನಮ್ಮ ಪ್ಯಾಕೇಜಿಂಗ್ ಬಾಕ್ಸಸ್.
ಸೊ ಓಕೆ ಓಕೆ
ತುಂಬ ಜನರು ಇಷ್ಟಪಡ್ತಾರೆ, ಒಳ್ಳೇದಾಗಿದೆ ಅಂತ ಕಾಮೆಂಟ್ಸ್ ಕೂಡ ಬರುತ್ತೆ.
ಹಾಂ ಹಾಂ ಎಸ್ ಎಸ್ ಎಲ್ಲೆಲ್ಲಿ ಅವ್ರು ಬರ್ತಾರೆ ಮೇಡಮ್ ಇಲ್ಲಿಗೆ?
ಮೇನ್ಲಿ ಇಲ್ಲಿ ಸ್ಟೂಡೆಂಟ್ಸ್ ಅವ್ರು ಬರ್ತಾರೆ.
ಓಕೆ
ಈಗಷ್ಟೇ ನಾವು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಹೆಸರು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ, just baby steps.
ಹಾಂ ಹಾಂ okay okay
So ಈಗ ಸ್ವಲ್ಪ ಲೋಕಲ್ ಜನರು ಕೂಡ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು
ಓಕೆ, ಸ್ಪೆಷಲಿ ಇಲ್ಲಿ ಹಾಸ್ಪಿಟ್ಲ್ ಇರೋದ್ರಿಂದ, ಮೆಡಿಕಲ್ ಕಾಲೇಜ್ ಇರೋದ್ರಿಂದ, ಹಾಂ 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 ಸೊ ಅವ್ರು ಎಲ್ಲರೂ ಬಹುಶಃ ಇದನ್ನು ಹುಡ್ಕೊಂಡು ಬರ್ಬೋದು, ಈಗ ಬರ್ತಾ ಇದ್ದಾರೆ, ಮತ್ತು ಮುಂದಿನ ದಿನದಲ್ಲೂ ಇನ್ನೂ ಜಾಸ್ತಿ ಆಗುತ್ತೆ.
ಹೌದು, ಮೆಡಿಕಲ್ ಕಾಲೇಜ್ ಇದೆ, M I T, M I C ಅದೆಲ್ಲ ಕೆಲವು ಹುಡ್ಕೊಂಡು ಬರ್ ಬರ್ತಾರೆ. ಹ್ಮ್,
ಸೊ ನಾವು ಮೇಲ್ಗಡೆ ತೋರಿಸೋಣ.
ಶೂರ್,
ಮೇಲ್ಗಡೆ ತುಂಬ ಚೆನ್ನಾಗಿದೆ. ನನ್ ನನಗಂತೂ ಸ್ಪೆಷಲಿ ಖುಷಿ ಆಯಿತು. ಇಲ್ಲಿಗೆ ಬಂದಾಗ ನಾನು ಇಲ್ಲಿ ಯಾರ ಹತ್ರ ಮಾತಾಡಿಲ್ಲ, ಸೀದಾ ಮೇಲೆ ಹೋಗಿ ಕೂತ್ಕೊಂಡು ಬಿಟ್ಟಿದ್ದೆ. ಸೊ ಆನಂತರ ಇವ್ರು ಸಿಕ್ಕಿದ್ರು, ಇವ್ರ ಹತ್ರ ಮಾತಾಡ್ಕೊಂಡು ಬಂದ್ವಿ. ಸೊ ಮೇಲೆ ಹೋಗೋಣ. ಓಕೆ, ಹೆಂಗೆ ಮೇಡಮ್ ಇದು ಐಡಿಯಾ ಬಂದಿದ್ದು ಹೆಂಗೆ?
ಸರಿ ಬನ್ನಿ ಸರ್.
ಏನು ಕಾನ್ಸೆಪ್ಟಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಟೈಮು?
ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ.
ಹಾಂ ಹಾಂ
ನಿಮಗೆ ಸೆವೆಂತ್ ಹೆವೆನ್ ಕೇಕ್ ಶಾಪ್ ಗೊತ್ತಿರಬೇಕು.
ಎಸ್ ಎಸ್ ಅಬ್ಸಲ್ಯೂಟ್ಲಿ ಗೊತ್ತು. ನಾವು ಬಹುಶಃ ಈ ಹಿಂದೆ ಒಂದೆರಡು ತಿಂಗಳ ಹಿಂದೆ ನಮ್ಮ ಒಂದು ವಾಹಿನಿಯಲ್ಲೂ ಕೂಡ ಸೆವೆಂತ್ ಹೆವೆನ್ ಬಗ್ಗೆ ನಾವು ತೋರಿಸಿದ್ದೀವಿ.
ನೈಸ್,
ಒಂದು ಒಂದು ಶಾಪನ್ನು ನಾವು ತೋರಿಸಿದ್ವಿ, ವಿಡಿಯೋದಲ್ಲಿ ತೋರಿಸಿದ್ವಿ.
ತೋರಿಸಿದ್ರ. ಹಾ, ಸೊ
ಸೊ ಅವ್ರದ್ದೇ ಇದಾ ಅಥವಾ ಹೆಂಗೆ ಇದು ಅಂತ?
ಅಂದ್ರೆ ನಾವು ಅದೇ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರು ಕೇಕ್ ಶಾಪ್ ಇದೆ ಅವ್ರ ಹತ್ರ, ಸೆವೆಂತ್ ಹೆವೆನ್.
ಓಕೆ ಹಾಂ ಹಾಂ
ಸೊ ನಾವು ಕೂಡ ನನ್ನ ಅಣ್ಣ ಆ್ಯಕ್ಚುಲಿ ಅವರು ಒಂದು ಶಾಪ್ ಓಪನ್ ಮಾಡೋಣ, ಏನು ಮಾಡೋದು ಅಂತ ಎಣಿಸ್ತಾ ಇದ್ವಿ.
ಹಾಂ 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 ಓಕೆ ಓಕೆ
ಆವಾಗ ಅವರು ಒಂದು ಸಜೆಷನ್ಸ್ ಕೊಟ್ಟರು, ಹೀಗೆ ಫ್ರಾಂಚೈಸಿ ಇದೆ, ಇದು ಮಾಡ್ಬೋದು, ಓಪನ್ ಮಾಡ್ಬೋದು.
ಹಾಂ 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 ಓಕೆ ಓಕೆ ಹಾಂ ಹಾಂ
ಆವಾಗ ಅಂದರೆ ಕೇಕ್ ಶಾಪ್ ಎಲ್ಲೇ ಕೂಡ ಇದೆ, ಇಲ್ಲಿ ತುಂಬ ಇದೆ.
ಹೌದು
ನಮ್ಮದು ಸೆವೆಂತ್ ಹೆವೆನ್ ಇಲ್ಲಿ ಕೇಕ್ ಶಾಪ್ Manipal ದಲ್ಲಿ ಕೂಡ ಇದೆ.
ಓಕೆ.
ಓಕೆ.
ಸೊ ನಾವು ಅಂದ್ರೆ ಹೊಸತ್ತು ಏನಾದರೂ ಟ್ರೆಂಡಿಂಗ್ ಸೇಮ್ ಅದೇ ಆಗುತ್ತೆ, ಒಂದು ಸ್ವಲ್ಪ ಬೇರೆ ಏನಾದರೂ ಇದೆಯಾ ಅಂತ.
ಅದನ್ನೇ ಮಾಡಿದ್ರೆ ಅದೇ ಆಗ್ಬಿಡುತ್ತೆ, ಹೊಸದಾಗಿ ಏನಾದ್ರು. ಹಾ ಹಾ
ಆವಾಗ ಸೆವೆಂತ್ ಹೆವೆನ್ ಅಲ್ಲಿ ಇದೊಂದು ಹೊಸ ಕಾನ್ಸೆಪ್ಟ್ ಜಸ್ಟ್ ಈಗಷ್ಟೇ ಬಂದದಷ್ಟೇ.
ಓಕೆ ಓಕೆ. Seventh Avenue ಅಂತ ಮಾಡಿದ್ದು. ಹ್ಮ್ ಹ್ಮ್ ಓಕೆ.
ಹಾ, ಸೆವೆಂತ್ Avenue ಅಂತ.
ಹಾ ನ
ಮತ್ತೆ ವಾಫಲ್ಸ್ ಇದ್ದು, ನಮಗೆ ವಾಫಲ್ ಶಾಪ್ ಕೂಡ ತುಂಬಾ ಇದೆ, ಎಂತ ಸ್ಪೆಷಲ್ ಇರ್ಬೇಕಲ್ಲ.
ಹಾ ಹಾ ಹೌದು ಹೌದು.
ಸೊ ಅದಕ್ಕೆ ನಾವು
Udupi ಅಂದ್ರೆ ಸ್ಪೆಷಲ್, ಕರಾವಳಿ ಅಂದ್ರೆ ಇನ್ನೂ ಸ್ಪೆಷಲ್. ಸೊ ನೀವು ಇನ್ನೊಂಥರ ಸ್ಪೆಷಲ್ ಅನ್ನ ಕೊಟ್ಟಿದ್ದೀರಾ. ಹಾ
ಅದೇ, ಸೊ ಅದಕ್ಕೆ ಒಂದು ಸ್ಪೆಷಲ್ ಆಗಿರುತ್ತಲ್ಲ ಎಂತ ಅಂತ ಕೇಳುವಾಗ ಡಿಫ್ರೆಂಟ್ ವೆರೈಟೀಸ್ ಇದೆ.
ಹಾ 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 ಓಕೆ ಓಕೆ ಓಕೆ.
ನಮ್ಮ ಮೆನು ನೋಡಿದ್ವಿ, ವೆರೈಟೀಸ್ ತುಂಬ ಇದೆ. ವಾಫಲ್ಸ್ ಮತ್ತೆ ಇಲ್ಲಿ ಎಲ್ಲ ಕೂಡ ಈಸಿಲಿ ಅವೈಲೇಬಲ್ ಇಲ್ಲ ಮ್ಯಾಂಗ್ಳೂರಲ್ಲಿ.
ಹ್ಮ್ ಹ್ಮ್
ಆಚೆ ಕಡೆ ಮೇ ಬಿ ಹೋಗ್ಬೋದು, ನಮ್ಗೆ ಗೊತ್ತಿಲ್ಲ ಅಷ್ಟು.
Okay okay.
But ಮತ್ತೆ ನಾವು ನೋಡುವಾಗ ಇಷ್ಟ ಆಯಿತು. ಮತ್ತೆ ಟೇಸ್ಟ್ ಕೂಡ ನೋಡಬೇಕಲ್ಲ.
ಹಾಂ ಹಾಂ ಓಕೆ
ಮತ್ತೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಮಗೆ ಒಂದು ಟೇಸ್ಟಿಂಗ್ ಆಗಬೇಕು. ಟೇಸ್ಟಿಂಗ್ ಆದ ನಂತರನೇ ನಮಗೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಆದರೆ, ಇಷ್ಟ ಆದರೆ ನಾವು ಮಾಡೋಣ ಅಂತ ಟೇಸ್ಟ್ ಮಾಡಿದ್ವಿ, ತುಂಬಾ ಇಷ್ಟ ಆಯಿತು.
ಓಕೆ ಓಕೆ. ಹ್ಮ್ ಹ್ಮ್ ಹಾಂ ಓಕೆ.
ಅದಕ್ಕೋಸ್ಕರ ನಮಗೆ ಮತ್ತೆ ಇಲ್ಲ ಇದೇ ಮಾಡೋಣ ಅಂತ ನಾವು ಡಿಸೈಡ್ ಆಗಿದ್ದು.
ಹಾಂ ಹಾಂ ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಸಿಟ್ಟಿಂಗ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು.
ಹ್ಮ್
ಮೇಲ್ಗಡೆ ಬರ್ಬೇಕು, ಇದೊಂಥರ ನಮ್ಮ ಹಳೆ ಮನೆಗಳಲ್ಲಿ ಮಾಳಿಗೆ ಮನೆ ಅಂತಿದೀವಲ್ಲ ಆ ತರ ಇದೆ. ಇಲ್ಲಿ ಬಂದ್ರೆ ಒಂದು ಬೆತ್ತದ ಎರಡು ಚೇರ್ಗಳನ್ನ ಇಟ್ಟಿದ್ದಾರೆ.
ಹೌದು.
ಮೇಡಮ್ ಕೂತ್ಕೊಳ್ಳಿ, ಒಂದ್ ಸ್ವಲ್ಪ ಮಾತಾಡೋಣ ಇಲ್ಲಿ ಕೂತ್ಕೊಂಡು, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟ್ ಆಗಿದೆ.
ಹಾ
ಅಂದ್ರೆ ಸ್ಪೆಷಲ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹೌದು.
ಸೊ ಹಾ
ಮತ್ತೆ ಸ್ಟೂಡೆಂಟ್ಸ್ ಅವರಿಗೆಲ್ಲ ಇದು ಹೀಗೆ ಸ್ವಲ್ಪ ಬರ್ತಾರೆ, ಮ್ಯಾಮ್ ನಿಮ್ದು ಕ್ಯಾಫೆ ತುಂಬಾ ಕೋಸಿ ಆಗಿದೆ ಅಂತ ಹೇಳ್ತಾರೆ.
ಹೌದು. ಎಸ್ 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 ಹಾ ಹಾ ಹಾ
ತುಂಬಾ ಇಷ್ಟನೇ ಇಷ್ಟ ಆಗ್ತದೆ ಅವರದ್ದು ಕಾಮೆಂಟ್ಸ್ ಎಲ್ಲ ಕೇಳುವಾಗ.
ಓಕೆ.
ಇಲ್ಲೆಲ್ಲ ಈವ್ನಿಂಗ್ ಅಲ್ಲಿ ಕುತ್ಕೊಂಡು ಕಾಲೇಜೆಲ್ಲ ಮುಗಿಸ್ಕೊಂತಾರೆ, ಇಲ್ಲಿ ಬರ್ತಾರೆ ಫ್ರೆಂಡ್ಸ್ ಜೊತೆ ಎಲ್ಲ ಕುತ್ಕೊಂಡೆಲ್ಲ ಮಾತಾಡ್ತಾರೆ, ಖುಷಿ ಆಗುತ್ತೆ.
ಹ್ಮ್ ಹಾ ಹಾ ಓಕೆ ಓಕೆ ಓಕೆ. ಎಸ್, Udupi ಗೆ ತುಂಬಾ ಜನ ಬರ್ತಾರೆ ಮೇಡಮ್.
ಹೌದು.
ಈಗ ಇಲ್ಲಿಯವರು ಬಿಟ್ಟು ಬೆಂಗಳೂರವರು ಕೂಡ Udupi ಗೆ ಬರ್ತಾರೆ, ಅಂದ್ರೆ ಮಠಕ್ಕೂ ಬರ್ತಾರೆ, ಕೃಷ್ಣ ಮಠಕ್ಕೆ ಬರ್ತಾರೆ, ಬೀಚ್ಗಳನ್ನು ನೋಡೋಕ್ ಬರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅಂಥವರೆಲ್ಲ ಒಂದು ಫ್ರೀ ಟೈಮ್ ಇದ್ರೆ ಸಂಜೆ ಟೈಮಲ್ಲಿ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಒಂದು ಒಳ್ಳೆ ಐಸ್ ಕ್ರೀಮು ಅಥವಾ ವ್ಯಾಫಲ್ಸು ಏನು ಬೇಕಾದರೂ ಅವ್ರಿಗೆ ಬೇಕಾಗಿರುವಂಥ ಕಾಫಿಗಳು ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ.
ಹೌದು. ಹ್ಮ್ ಹೌದು
ಅದನ್ನ ಅವರು ಮಾಡಿಕೊಂಡು ಕುಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಒಂದು ಬೆಸ್ಟ್ ಪ್ಲೇಸ್ ಇವತ್ತು ನಾವು ತೋರಿಸಿದ್ದು.
ಹೌದು.
ನನಗಂತೂ ಖುಷಿ ಆಯಿತು. ಸೊ ಈ ಈ ಈ ಇಂಟೀರಿಯರ್ ಒಂಥರ ಡಿಫ್ರೆಂಟ್ ಆಗಿದೆ.
Thank you. ಹ್ಮ್
ಅಲ್ಲಿ ಹಾಕಿದ್ದೀರ ನೀವು ಗುಡ್ ಟೈಮ್ ಗುಡ್ ವೈಬ್ಸ್ ಅಂತ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಹಿಂಗಿದ್ರೇನೆ ಜನಕ್ಕೆ ಖುಷಿ ಆಗೋದು.
ಹ್ಮ್
ಈ ಇದ್ರ ಜೊತೆಗೆ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಆಫರ್ಗಳು ನಡೀತಾ ಇರುತ್ತಾ ನಿಮ್ಮದು ನಿಮ್ಮ ಶಾಪಲ್ಲಿ ಹೇಗೆ ಅಂತ? ಹ್ಞೂ
ಯಾವತ್ತು ನಾವು ನಮ್ಮ ಶಾಪಲ್ಲಿ ಯಾವತ್ತು ಇದು ಗಿವ್ ಅವೇಸ್ ಮಾಡ್ತಾ ಇರ್ತೀವಿ.
ಹಾಂ ಹಾಂ
ಲೈಕ್ ಇನ್ಸ್ಟಾಗ್ರಾಮ್ ನೀವು ಫಾಲೋ ಮಾಡಿದ್ರೆ ನಮ್ಮನ್ನು ನಿಮ್ಗೆ ಗೊತ್ತಾಗುತ್ತೆ, ನಾವು ಗಿವ್ ಅವೇಸ್ ಮಾಡ್ತಾ ಇರ್ತೀವಿ.
ಓಕೆ. ಹಾಂ ಹಾಂ ಓಕೆ.
ಕೆಲವೊಮ್ಮೆ ಸ್ಟೂಡೆಂಟ್ ಡಿಸ್ಕೌಂಟ್ಸ್ ಇರುತ್ತೆ, ಕೆಲವೊಮ್ಮೆ ಬೈ ಒನ್ ಗೆಟ್ ಒನ್ ಖಾಲಿ ವೇಫಲ್ಸಿಗೆ, ಲೈಕ್ ಬ್ರೌನಿ ಡೇ ದಿವಸ ಬ್ರೌನಿಗೆ ವಾಫಲ್ಸ್ಗೆ ಆಫರ್.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಮತ್ತೆ ಮೊನ್ನೆ ನಿನ್ನೆ ಇದು ವ್ಯಾಲೆಂಟೈನ್ಸ್ ಡೇಗೆ ನಮಗೆ ಇತ್ತು buy one second one fifty percent discount ಇಂಥರ discount.
ಹಾಂ ಹಾಂ okay. Second one fifty percent discount.
ಹೌದು.
Okay, buy one get one free.
ಹಾಂ, buy one get one free ನಮ್ಮದು ಸ್ಟಾರ್ಟಿಂಗಲ್ಲಿ ಇತ್ತು, ಅದು ಈಗ ಈಗ ಬರಲಿಲ್ಲ.
ಹಾಂ ಓಕೆ.
ಈಗ buy one second one fifty percent discount.
ವಾ ವಾ ವಾ.
ಮತ್ತು ಇನ್ನೊಂದಿತ್ತು ಬ್ರೌನಿ ಡೇ. ಬ್ರೌನಿ ಡೇ ದಿವಸ ನಾವು ಫ buy one get one fifty percent, ಇಲ್ಲದಿದ್ದರೆ ಸೆಕೆಂಡ್ ಒನ್ ಫ್ರೀ ಕೊಡ್ತೇವೆ ಹಾಗೆ.
ಓಕೆ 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 ಓಕೆ. ನೋಡಿ, ವ್ಯಾಫಲ್ಸ್ ಇರ್ಬೋದು, ಚೂರೋಸ್ ಇರ್ಬೋದು, ಪ್ಯಾನ್ ಕೇಕ್ಸ್ ಇರ್ಬೋದು, ಚಿಮ್ಣಿ ಕೋನ್ಸ್ ಇರ್ಬೋದು, Bubble Tea ಇರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಸ್ಪೆಷಲ್ ಇದೆ.
ಹ್ಮ್ ಹ್ಮ್
ನೀವು seventh Avenue Waffles ಅಂತ ಹೊಡೆದ್ರೆ ನಿಮಗೆ ಇವರ ಒಂದು ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಸಿಗುತ್ತೆ.
ಹ್ಮ್
ಇವರ ಇನ್ಸ್ಟಾಗ್ರಾಮ್ ಲಿಂಕ್ ಸಿಕ್ಕಿಲ್ಲ ಅಂದರೂ ಇವ್ರ ನಂಬರ್ ಅಂತೂ ಈಗ ನಾನು ಏನು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ ಅದರಲ್ಲಿ ಸಿಗುತ್ತೆ.
Seventh Avenue Waffles Manipal ಅಂತ ಇದೆ ನಮ್ದು ಹೆಸರು ಇನ್ಸ್ಟಾಗ್ರಾಮ್ ಅಲ್ಲಿ.
Manipal ಅಂತ ಇದೆಯಾ? ಓಕೆ, ಶ್ಯೂರ್ ಶ್ಯೂರ್ ಅಲ್ಲಿ ಹೋಗಿದ್ರು ಕೂಡ ಸಿಗುತ್ತೆ.
ಹ್ಮ್
ಜೊತೆಗೆ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು.
ಡೆಫಿನೆಟ್ ಡೆಫಿನೆಟ್
ಸೊ ಇಲ್ಲಿ ಎಷ್ಟು ವೆರೈಟಿ ಇದೆ ಅಂತ ಹೇಳಿದ್ರೆ ಬಹುಶಃ ಇವತ್ತು ವಿಡಿಯೋ ಮುಗಿಲಿಕ್ಕಿಲ್ಲ ನಾನು ಹೇಳ್ತಾ ಹೋದರೆ. ಇಲ್ಲಿ ನೋಡಿ ಎಷ್ಟೊಂದು ವೆರೈಟಿ ಇದೆ. ನಾನಂತೂ ಕೆಲವೊಂದು ಐಟಮ್ಗಳನ್ನು ಇವತ್ತು ಫಸ್ಟ್ ಟೈಮ್ ಮೇಡಮ್ ಕೇಳಿಸ್ಕೊತಾ ಇರೋದು.
ಟ್ರೈ ಹೌದಾ?
ಹಾಂ, ಸೊ ಬೆಂಗಳೂರಲ್ಲಿ ಇದ್ರೂ ಕೂಡ ಈ ಥರ ರೇರ್ ಶಾಪ್ಗಳನ್ನು ಅವಾಗವಾಗ ತೋರಿಸ್ಬೇಕು ಅಂತ ನಮ್ಗೆ ಅನ್ಸುತ್ತೆ. ಸೊ ಹಂಗಾಗಿ ಇವತ್ತು ಬಂದಿದ್ದು.
ಹಾ,
ಆಮೇಲೆ ಇದು ಹೆಂಗೆ ವೆಜ್ಜಲ್ಲಿ ಇರುತ್ತಾ ನಾನ್ ವೆಜ್ಜಲ್ಲಿ ಇರುತ್ತಾ ಯಾವ ರೀತಿ ಅಂತ?
ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಸರ್.
ಹಾಂ, ಯಾವುದೇ ನಾನ್ ವೆಜ್ ಇರೋದು.
ಇದು ಸೆವೆಂತ್ ಹೆವೆನ್ ಇದ್ದದ್ದು ಕಾನ್ಸೆಪ್ಟೇ ಹಾಗೆ, seven hundred percent vegetarian cake shop ಮಾತ್ರ ಅಲ್ವಾ, ಇದು ಕೂಡ shop hundred percent vegetarian.
ಹಾಂ, okay, ಹಾಂ, ವಾ ವಾ,
So ತುಂಬ ಮಂದಿಗೆ ಪ್ಯಾನ್ ಕೇಕ್, ವಾಫಲ್ಸ್ ಎಗ್ ಹಾಕದೆ ಮಾಡೋದಿಲ್ಲ, ಹಾಗೆ ಕಾನ್ಸೆಪ್ಟ್ ಇರುತ್ತಲ್ಲ.
ಹಾಂ, ಹೌದು ಹೌದು,
ಇಲ್ಲ, ಇಲ್ಲದಿದ್ರೂ ಅಷ್ಟು ಟೇಸ್ಟಿ ಆಗಿರುತ್ತೆ.
ಹ್ಞೂ ಹ್ಞೂ,
ವಿದೌಟ್ ಎಗ್ ಕೂಡ ತುಂಬಾನೇ ಒಳ್ಳೇದಿರುತ್ತೆ. ಸ್ಪೆಷಲಿ ವೆಜಿಟೇರಿಯನ್ ಫ್ರೆಂಡ್ಸ್ ನಮ್ಮ ಇದ್- ಇರ್ತಾರಲ್ಲ, ತುಂಬ ಮಂದಿ ಇರ್ತಾರೆ, ಅವರಿಗೆ ಆಪ್ಷನ್ಸ್ ಇರಲ್ಲ ಏನು ತಿನ್ನಬೇಕು ವೆಜಿಟೇರಿಯನ್ ಅಲ್ಲಿ, ಅದಕ್ಕೋಸ್ಕರ ತುಂಬಾನೇ ಇಷ್ಟಪಡ್ತಾರೆ.
ಹಾಂ ಹಾಂ ಹಾಂ, ಎಸ್ ಎಸ್, ಹೌದು, ಹಾಂ ಹಾಂ
ನಮ್ಮದು ಬ್ಲಾಗರ್ ಒಬ್ರು ಬಂದಿದ್ರು, ಕಿಣಿ ಅಂತ, ಫುಡ್ ಕಿಣಿ the foodie ಅಂತ ಅವ್ರು ಬಂದಿದ್ರು.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ, okay ಓಕೆ ಓಕೆ, ವಾ ವಾವ್.
ಅವ್ರಿಗೆ ತುಂಬಾನೇ ಇಷ್ಟ ಆಯಿತು. ಅಂದರೆ vegetarian, full menu vegetarian, ಅವ್ರು ವೆಜಿಟೇರಿಯನ್, ಅದಕ್ಕೋಸ್ಕರ ಹಾಗೆ.
ನೋಡಿ, ಹೌದು, ಬಹುಶಃ ತುಂಬ ಜನ ಆ ಥರ ಇರ್ತಾರೆ. ಆಮೇಲೆ ನಾನ್ ವೆಜ್ ತಿಂದವರು ಕೂಡ ಕೆಲವೊಂದ್ಸಲ ವೆಜ್ಜಲ್ಲಿ ಈ ಥರದ ಐಟಮ್ಗಳು ಸಿಗುತ್ತೆ ಅಂದ್ರೆ ಅವ್ರಿಗೂ ಕೂಡ ಖುಷಿ ಆಗುವಂಥದ್ದು ಇರುತ್ತೆ.
ಹೌದು ಹೌದು, ಕರೆಕ್ಟ್.
ನನಗಂತೂ ಸ್ಪೆಷಲಿ ಖುಷಿ ಆಯಿತು. ಸೊ ಏನೇನು ಐಟಮ್ಗಳು ಸಿಗುತ್ತೆ ಅನ್ನೋದನ್ನು ಈಗ ಆಲ್ರೆಡಿ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಸೊ ಆಮೇಲೆ ನೈಟ್ ವ್ಯೂ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಹಾಂ, ತುಂಬ ಚೆನ್ನಾಗಿರುತ್ತೆ.
ತುಂಬಾನೇ ಚೆನ್ನಾಗಿರುತ್ತೆ ಸರ್. ನಮ್ದು ಡೆಕ್ಕು ಟೈಮಿಂಗ್ ಮಾರ್ನಿಂಗ್ ಲೆವೆನ್ ಇಂದ ಈವ್ನಿಂಗ್ ಲೆವೆನ್ ತನಕ ಇರ್ತೇವೆ.
ಟೈಮಿಂಗ್ ಹೆಂಗೆ ಮೇಡಮ್? ಹ್ಞೂ, ಹಾಂ, ಈವ್ನಿಂಗ್ ಫೋರ್, ಹಾಂ ಹಾಂ, okay okay, ten thirty last order ಇರುತ್ತೆ.
ಟೆನ್ ಥರ್ಟಿ ಆ್ಯಕ್ಚುಲಿ ನಮ್ಮದು ಲಾಸ್ಟ್ ಆರ್ಡರ್ ಇರುತ್ತೆ. last order ಹೌದು,
ಬಹುಶಃ ನಾಲ್ಕು ಗಂಟೆಯಿಂದಾನೇ ಇಲ್ಲಿ ರಶ್ ಜಾಸ್ತಿ ಆಗುತ್ತೆ.
ಫೋರ್. ಹ್ಞೂ
ಬಹುಶಃ ನಾನು ಬಂದಿದ್ದು ಒಳ್ಳೇದಾಯ್ತು ಈ ಟೈಮಲ್ಲಿ. ಈಗ ಮಧ್ಯಾಹ್ನ ಬಂದಿರುವಂಥದ್ದು ನೋಡಿ, ನಿಮ್ಗೆ ಬಿಸಿಲು ಕಾಣಿಸ್ತಿದೆ.
ಹೌದು,
ಸೊ ಮಧ್ಯಾಹ್ನ ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ರು, ಅವ್ರನ್ನ ಕೆಳಗಡೆ ಕಳಿಸಿದ್ದೀವಿ. ಕೆಳಗಡೆ ಮಾತಾಡ್ತಿರ್ಬೇಕಾದ್ರೆ ಮೇಲ್ಗಡೆ ಕಳಿಸಿ ಮಾತಾಡ್ತಾ ಇದ್ದೀವಿ. ಸೊ ಸ್ಪೆಷಲಿ ನಾನು ಹೇಳೋದು, Udupi ಭಾಗಕ್ಕೆ ಯಾರಾದರೂ ಬಂದರೆ, ಇಲ್ಲ Udupi ಯವರು Manipal ದವರು ಈ ಸುತ್ತಮುತ್ತಲ, ಈಗ ಬ್ರಹ್ಮಾವರ ಇರ್ಬೋದು, ಈ ಕಡೆ ಮಂಗಳೂರು ಸರೌಂಡಿಂಗ್ ಯಾರು ಇದ್ರು ಒಂದ್ಸಲ ಈ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು.
ಬರಲೇಬೇಕು.
ಒಳ್ಳೆ ಬರಲೇಬೇಕು. ಎಸ್, ಒಳ್ಳೆ ತುಂಬ ಎಸ್,
ಹೌದು, ಒಮ್ಮೆ ಟ್ರೈ ಮಾಡಬೇಕು. ಅಂದ್ರೆ ಹೊಸ ಕಾನ್ಸೆಪ್ಟ್ ಕೆಲವು ತುಂಬಾ ಮಂದಿಗೆ ಗೊತ್ತಿಲ್ಲ ವಾಫಲ್ಸ್ ಎಂತ ಅಂದ್ರೆ, ಏಜ್ಡ್ ಸ್ವಲ್ಪ ಅವರಿಗೆಲ್ಲ ವಾಫಲ್ಸ್ ಅಂದ್ರೆ ಎಂತ ಅಂತ ಗೊತ್ತಿಲ್ಲ, ಅದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೇನೋ ಕಷ್ಟ.
ಹಾಂ, ಎಸ್ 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 ಎಸ್, ಹೌದು, ಏನು ಅಂತ ಗೊತ್ತಿಲ್ಲ. ಪ್ಯಾನ್ ಕೇಕ್ಸ್ ಇರ್ಬೋದು, ಆಮೇಲೆ Bubble Tea, ಹಾಂ, ಇದೆಲ್ಲ ಹೌದು.
ಹಾಗಾಗಿ ಹಾ ಅದೇ ಒಮ್ಮೆ ಬಂದು ಟ್ರೈ ಮಾಡಿ ಹೋಗ್ಬೇಕು, ಆವಾಗ ತುಂಬಾನೇ ಇಷ್ಟ ಆಗುತ್ತೆ. I am sure ನಿಮ್ಗೆಲ್ಲರಿಗೂ ಎಲ್ ಎಲ್ಲರಿಗೂ ಇಷ್ಟಾನೇ ಆಗುತ್ತೆ.
ಓಕೆ, ಈಗ ನಮ್ಮ ಚಾನಲನ್ನು ನೋಡಿಕೊಂಡು ಹೆಗ್ಗದ್ದೆ ಕಡೆಯಿಂದ ಬಂದರೆ ಯಾರಿಗಾದ್ರೂ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀರಾ?
ಒಮ್ಮೆ ಬರಬೇಕು. ಡೆಫಿನೆಟ್ಲಿ ಕೊಡ್ತೀವಿ ಸರ್.
ಹ್ಞೂ ಓಕೆ. ನೋಡಿ ವೀಕ್ಷಕರೇ, ನೀವು ಇಲ್ಲಿಗೆ ಬಂದರೆ ಹೆಗ್ಗದ್ದೆ ಹೆಸರನ್ನು ಹೇಳಿ, ಮೇಡಮ್ ಅವರು ಸ್ಪೆಷಲ್ ಆಗಿ ನಿಮ್ಗೆ ಡಿಸ್ಕೌಂಟ್ ಮತ್ತೆ ಏನು ಕೊಡ್ಬೋದು ಅದನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಖುಷಿ ಆಯಿತು ಮೇಡಮ್. ಸೊ ನಾವು ಇಲ್ಲಿಗೆ ಬಂದಾಗ ಇಡೀ ಶಾಪನ್ನು ಒಂದ್ಸಲ ನೋಡಿದ್ವಿ, ವಿಡಿಯೋ ಮಾಡಬಹುದಾ, ಸೊ ನಮ್ಮ ವೀಕ್ಷಕರಿಗೆ ಏನಾದರೂ ಹೆಲ್ಪ್ ಆಗ್ಬಹುದಾ ಅಂತ. ಸೊ ಫೈನಲಿ ನನಗೂ ಒಂಥರ ಗುಡ್ ಟೈಮ್ ಗುಡ್ ವೈಬ್ಸ್ ಅಂತ ಹೇಳ್ಬೋದು. ಅದು ಆ ವರ್ಡಿಂಗೇ ತುಂಬ ಚೆನ್ನಾಗಿದೆ, ಹಂಗಾಯ್ತು. ಸೊ ನಾವು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರು ಇದನ್ನು ತಲುಪಿಸೋ ಜವಾಬ್ದಾರಿಯನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ನಿಮಗೂ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೀವಿ, ಬಂದವರಿಗೆ ಏನಾದರೂ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇರಲಿ ಅಂತ ಹೇಳಿ.
Definitely sir.
So ನಮಗೆ ತುಂಬ ಖುಷಿ ಆಯಿತು. ಸೊ ನಾವಿಲ್ಲಿಗೆ ಬಂದಾಗ ನಿಮ್ಮ ಬ್ರದರ್ ಅವ್ರು ಇರ್ಬೋದು, ನೀವಿರ್ಬೋದು, ಎಲ್ಲ ಮಾಹಿತಿಯನ್ನು ಕೊಟ್ಟರೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಹೇಳ್ತೀವಿ. Thank you madam, thank you so much.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿಮ್ಗೊಂದು ಸ್ಪೆಷಲ್ ಶಾಪ್, ಒಂದು ಕೆಫೆನ ಪರಿಚಯ ಮಾಡ್ತೀನಿ ಅಂತ ನಾನು ಏನು ಹೇಳಿದೆ ಅದನ್ನು ಮಾಡಿದ್ದೀನಿ. ಸೊ ನೀವು ಈ ಕಡೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿ, ಇಲ್ಲ ಈ ಭಾಗದವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಒಮ್ಮೆ ಬನ್ನಿ, ಇಲ್ಲಿ ವಿಸಿಟ್ ಮಾಡಿ, ಒಂದಿಷ್ಟು ಟೈಮನ್ನು ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.